ಕೈ ಜೋಡಿಸಿರುವ ಪರಿಣಾಮವಾಗಿ ಹಿಂದೆ ಇಲ್ಲಿ ಊರಲ್ಲಿ ಕಡಿಮೆ ಜನ ಇದ್ರೂ ಕೂಡ, ಹಿರಿಯರ ಸಂಖ್ಯೆ ಹೆಚ್ಚಾಗಿದ್ರೂ ಕೂಡ ಕಾರ್ಯಕ್ರಮಗಳಿಗೆ ತೊಂದರೆ ಆಗದೇ ಇದ್ದ ರೀತಿಯಲ್ಲಿ ಅನೂಚಾನವಾಗಿ ನಡೆದುಕೊಂಡು ಬರ್ತಾ ಇದೆ.
ತಗೋ.
ನಾವು ವಿದ್ಯಾವಂತರಾದರೆ ಸಾಲದು, ಅತ್ಯಂತ ಸಂಸ್ಕಾರಯುತವಾದಂತಹ ಶಿಕ್ಷಣವಂತರಾದಾಗ, ಅತ್ಯಂತ ವಿನಯವಂತರಾದಾಗ ಸಹಜವಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವ ಕೂಡ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಫ್ಲೈಟ್ಗಳೇ ಅದು ದುಡ್ಡು ಏನಾದ್ರು ಕೊಡಿ. ಕಪ್ಪು
ಇವತ್ತು ನಾವು ಅನೇಕ ಸಂದರ್ಭಗಳಲ್ಲಿ ನೋಡ್ತೇವೆ, ಅಪರಾಧ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡವರು ಕೂಡ ವಿದ್ಯಾವಂತರೇ ಬೇರೆ. ಹಾಗಾಗಿ ವಿದ್ಯೆ ಎನ್ನುವಂತಹದ್ದು ಅಥವಾ ಓದು ಬರಹ ಕಲಿಯುವಂತಹದ್ದು ಒಂದು ಭಾಗ ಆದ್ರೆ, ಯಾರು ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನು ಪಡಿತಾರೆ, ಯಾರು ಸಮಾಜದಲ್ಲಿ ಅತ್ಯಂತ ವಿನಯವಂತರಾಗಿ ಸಾಮಾಜಿಕವಾಗಿ ತನ್ನನ್ನು ತೊಡಗಿಸ್ಕೊಳ್ತಾರೆ, ಎಲ್ಲರೊಡನೆ ಬೆರೆತು ಸೌಜನ್ಯದಿಂದ ವರ್ತನೆ ಮಾಡ್ತಾರೆ, ಆಗ ಆ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಗೊಂಡು ಊರು ಅಭಿವೃದ್ಧಿ ಆಗುವುದರ ಜೊತೆಗೆ ವೈಯಕ್ತಿಕವಾಗಿ ತನ್ನ ಬೆಳವಣಿಗೆಯನ್ನು ತಾನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಕೆಲಸವನ್ನ ಇವತ್ತು ಈ ತಂಡ ಮಾಡಿದೆ. ನಮಗೆ ಕಲ್ಪನೆ ಇಲ್ಲ ಬಹಳ. ನಾವು ಸಹಜವಾಗಿ ಜನಾರ್ದನ್ ಹೆಬ್ಬಾರ್ ನಮ್ಮೊಟ್ಟಿಗೆ ಹುಟ್ಟಿ ಬೆಳೆದಂತ, ನಮ್ಮೊಟ್ಟಿಗೆ ಇರುವಂತ ಆ ಯುವಕನನ್ನು ನೋಡಿದಾಗ ಇವತ್ತಿಗೂ ನಾವು ಜನಾರ್ದನ ಇಷ್ಟೇ, ಆದ್ರೆ CA ಜನಾರ್ದನ ಅಥವಾ CA Kamalakar ಅವರಿಗೆ ಆ CA ಬಳಗದಲ್ಲಿ ಅವರ ಅಸೋಸಿಯೇಷನ್ ನಲ್ಲಿ ಒಬ್ಬ ಹಿರಿಯ CAದವರು ನಮ್ಮ ಸೊಸೈಟಿಯ ಅಕೌಂಟಿಗೆ ಬಂದಾಗ ಹೇಳಿದರು, ಇನ್ನು 10 ವರ್ಷಕ್ಕೆ, ಇನ್ನು 20 ವರ್ಷಕ್ಕೆ ನಮ್ಮ CA profession ಹೇಗಿರಬೇಕು ಎನ್ನುವಂತ ಒಂದು ವಿಚಾರ ಸಂಕಿರಣ ನಡೆದಾಗ ಜನಾರ್ದನ್ ಹೆಬ್ಬಾರ್ ಎನ್ನುವರು ಬಂದಿದ್ರು.
ನಾವು ನಿಮ್ಮ ಟೀಮಿಗೆ ಹೇಳಿ ಆತ ಜನರ ಅಂತ ನಾವು ದುಡ್ಡು ಕೊಟ್ಟರೆ ಅವಾಗ ಒಂದು 500 ರೂಪಾಯಿ ಕೊಟ್ಟು ಎಂತಾರು ಕೊಡೋ ಬೆಂಗಳೂರಿಂದ ಹೋಯ್ನಲ್ಲ ನಿಮ್ಮ ಸಲುವಾಗಿ. ಇವನ್ ಕೆಲ ಕೊಟ್ಟು 1000 ರೂಪಾಯಿ ಕೊಟ್ಟು ಹೊಡ್ತೀವಿ, ಅವನ ಕೆಲೆ ಕೊಟ್ಟು ಮಾಡ್ಗೋ ಯಾವ್ದು ಅವ್ರ ಮೋಗದಿಲ್ಲ.
ಬಹಳ ಅತ್ಯುತ್ತಮವಾದಂತಹ ಮಂಡನೆಯನ್ನ ಮಾಡಿದ್ರು.
15 ದಿನ ಕೊಟ್ಟವ್ರಿಗೆ 15.
ಬಹಳ ಅವರ ಒಂದು ಇದಕ್ಕೆ ನಾನು ಮೆಚ್ಚಿದ್ದೇನೆ ಅಂತ ಬಹಳ ಸೀನಿಯರ್ ಮೋಸ್ಟ್ CAದವರು ಹೇಳಿದ್ರು. ಆಗ ನಮಗೆ ಬಹಳ ಖುಷಿ ಆಯ್ತು. ಅವರ ಬಿಜಿ ಶೆಡ್ಯೂಲ್ ಇರುವಾಗ, ಅವರ ಉದ್ಯೋಗದಲ್ಲಿ ಬಹಳ ಬಿಜಿ ಇದೆ, ಸಂಪಾದನೆಯಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಾರೆ.
ವಾಲಂಟಿಯರ್ ಪ್ರೆಷರ್ ಬಿದ್ದವ್ರು.
ಆದ್ರೂ ಸಹಿತ ನಾವು ನಮ್ಮೂರಿಗೆ ಏನಾದ್ರು ಮಾಡಬೇಕು, ಇವತ್ತು ದುಡ್ಡಿಗೆ ಬೆಲೆ ಅಲ್ಲ ಗುಣಕ್ಕೆ ಬೆಲೆ ಅನ್ನೋದನ್ನು ಅರಿತು ಇವತ್ತು ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮೊಟ್ಟಿಗೆ ನಮ್ಮವರಾಗಿ, ಮಕ್ಕಳಿಗೆ ಮಕ್ಕಳಂತೆ, ಹಿರಿಯರಿಗೆ ಹಿರಿಯವರಂತೆ ಬೆರೆತು ತಮ್ಮ ಸೌಜನ್ಯವನ್ನು ತೋರಿಸ್ತಾ ಇದ್ದಾರೆ.
ಪರೋಟೆ ಐದಾರು ಮತ್ತೆ ಗಣಪತಿ ಆಗಿದಿಲ್ಲ 15 ಬಲಿಂಗ ತೊಡೆದಿಗೋದ
ಅದೇ ರೀತಿಯಲ್ಲಿ ಪ್ರೊಫೆಷನಲ್ ಅಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ವೈದಿಕ ವೃತ್ತಿಯನ್ನು ಮಾಡೋರಿದ್ದಾರೆ.
ಕೊಟ್ಟು ಮಾಡ್ತಾವ ಪ್ರೆಷರ್ ಬಿದ್ದೋಯ್ತು.
ಎಲ್ಲರೂ ಸಂಪಾದನೆಯಲ್ಲಿ ಇವತ್ತು ಯಾರು ನಮ್ಮೂರಿನವರು ದೇವರ ದಯದಿಂದ ಕಡಿಮೆ ಇಲ್ಲ. ಆದರೆ ಸೌಜನ್ಯಯುತವಾಗಿ ನಡೆದುಕೊಂಡು ನಮ್ಮೂರಿಗೆ ಮೆರಗನ್ನ ತರ್ತಾ ಇದ್ದಾರೆ. ಅದು ನಿರಂತರವಾಗಿ ಮುಂದುವರಿಯಬೇಕು ಎನ್ನುವಂತ ಸದಾಶಯವನ್ನು ವ್ಯಕ್ತಪಡಿಸ್ತಾ, ಸಮಯ ಬಹಳ ಆಗಿದೆ.
ಹೌದು,
ಹೊರಗಿನಿಂದ ಅನೇಕ ಜನ ಇವತ್ತು ಕ್ರೀಡಾಭಿಮಾನಿಗಳು ಇಲ್ಲಿ ಬಂದು ಆಟವನ್ನು ಆಡಿದ್ದೀರಿ.
ಒಳಗಿದೆ ಮಾತಂತ
ನಮಗೆ ಬಹಳ ಸಂಘಟಕರ ಜೊತೆ ಮಾತನಾಡುವಾಗ ಅತ್ಯಂತ ಖುಷಿಯಾಗಿರುವಂತಹದ್ದು, ಪ್ರಾರಂಭದ ವರ್ಷದಲ್ಲಿ ಭಾಗವಹಿಸಿದಂಥ ತಂಡ ಈ ವರ್ಷ 6 ವರ್ಷದಲ್ಲೂ ಕೂಡ ಆ ತಂಡ ಭಾಗವಹಿಸಿದೆ. ಅದರ ಅರ್ಥ ನಮ್ಮ ಮ್ಯಾನೇಜ್ಮೆಂಟ್ ಅತ್ಯುತ್ತಮವಾಗಿದೆ, ಇಲ್ಲಿ ಯಾವುದೇ ಲೋಪದೋಷಗಳಾಗಿಲ್ಲ, ಪಾರ್ಶಿಯಾಲಿಟಿ ಆಗಲಿಲ್ಲ, ಎಲ್ಲರನ್ನ ಕ್ರೀಡಾ ಮನೋಭಾವದಿಂದ ನೋಡಿದ್ದಾರೆ, ಆದರಾತಿಥ್ಯವನ್ನು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣ ಅಥವಾ ಅದರ ಬಗ್ಗೆ ನಮಗೆ ಸಾಕ್ಷಿ ಭಾಗವಹಿಸಿದಂಥ ತಂಡ ನಿರಂತರವಾಗಿ ಭಾಗವಹಿಸ್ತಾ ಇದೆ ಎನ್ನುವಂಥದ್ದೇ ನಮಗೆ ಒಂದು ಹೆಮ್ಮೆ. ಆ ರೀತಿಯ ಶಿಸ್ತುಬದ್ಧವಾದಂಥ ಸಂಘಟನೆ ಮಾಡಿದವರಿಗೆ ಪುನಃ ಪುನಃ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬರುವ ವರ್ಷಗಳಲ್ಲಿಯೂ ಕೂಡ ಇದು ಇನ್ನು ಉತ್ತಮವಾಗಿ ನಡೆಯಲಿ. ಅಷ್ಟೇ ಅಲ್ಲದೆ ಈ ಊರಿನ ಎಲ್ಲ ಕಾರ್ಯಗಳಲ್ಲಿಯೂ ಕೂಡ, ಅದು ದೇವಸ್ಥಾನದ ಕೆಲಸ ಇರ್ಬೋದು, ಶಾಲೆಯ ಕೆಲಸ ಇರ್ಬೋದು, ಎಷ್ಟು ಸಾಧ್ಯವೋ ಅಷ್ಟನ್ನು ತಾವು ಕೈ ಜೋಡಿಸಬೇಕು. ಈ ಊರಿನ ಕೀರ್ತಿ ಸದಾ ಇದು ಬಹಳ ವರ್ಷದ ಇತಿಹಾಸ ಇದೆ. ನಮ್ಮೂರು 400-500 ವರ್ಷಗಳ ಇತಿಹಾಸ ಇದೆ ನಮಗೆ ಲಭ್ಯವಿರುವ ಮಾಹಿತಿಯಂತೆ. ಆವಾಗಿಂದಲೂ ಕೂಡ ಅತ್ಯಂತ ಮುಂಚೂಣಿಯಲ್ಲಿರುವಂತಹ ಒಂದು ಪ್ರದೇಶ, ದೊಡ್ಡದಾದಂಥ ಪ್ರದೇಶ. ಹಿಂದೆ 1,500ದಷ್ಟು ಜನಸಂಖ್ಯೆ ಇರುವಂತಹ ಒಂದು ಊರು, ಗ್ರಾಮ ಇದು. ತಾಲೂಕಿನಲ್ಲಿ ಬಹುತೇಕ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಗ್ರಾಮ ಇದಾಗಿತ್ತು ಎನ್ನುವಂಥದ್ದು ಕೂಡ 150 ವರ್ಷಗಳ ಹಿಂದೆ 1885ರಲ್ಲೇ ಇಲ್ಲಿ ಶಾಲೆ ಪ್ರಾರಂಭ ಆಗಿದೆ. ನಾವು 1.25 ಶತಮಾನೋತ್ಸವವನ್ನು 15 ವರ್ಷಗಳ ಹಿಂದೆ ನಾವು ಆಚರಿಸಿದ್ದೇವೆ. ಹೀಗೆ 10 ಹಲವು ರೀತಿಯಲ್ಲಿ ನಮಗೆ ಹಿರಿಯರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ನಾವು ಇವತ್ತು ಎಲ್ಲ ಫೆಸಿಲಿಟಿಗಳಿದ್ದು, ಎಲ್ಲ ಅನುಕೂಲತೆಗಳಿದ್ದು ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಲಿಕ್ಕೂ ಕೂಡ ನಾವು ಕಷ್ಟಪಡ್ತಾ ಇದ್ದೇವೆ. ಆದ್ರೆ ಹಿಂದೆ ಇಡಗುಂದಿಯಿಂದ ನಡೆದು ಬರುವಂತ ಕಾಲಘಟ್ಟದಲ್ಲಿ ತಡಕೆಬೈಲ್ದಿಂದ ಅಥವಾ ಇಲ್ಲಿಂದ ವಜ್ಜೆಯನ್ನ ಹೊತ್ತು ಯಲ್ಲಾಪುರಕ್ಕೆ ಹೋಗಬೇಕಂತ ಸಂದರ್ಭದಲ್ಲಿ ನಮ್ಮ ಹಿರಿಯರು ಮಾಡಿದ ಸಾಧನೆಯ ಮುಂದೆ ನಾವೆಲ್ಲರೂ ಅತ್ಯಂತ ಗೌಣ. ಅವರ ಸಾಧನೆ ಬಹಳ ಹಿರಿದಾದದ್ದು. ಹಾಗಾಗಿ ಅಂತ ಹಿರಿಯರು ಹಾಕಿಕೊಟ್ಟಂತ ನಮ್ಮ ಊರಿನ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಎತ್ತರಕ್ಕೆ ಒಯ್ಯೋಣ, ಆ ಗೌರವವನ್ನು ಉಳಿಸಿಕೊಳ್ಳೋಣ. ಅದಕ್ಕೆ ನಾವು ಉದ್ಯೋಗದ ನಿಮಿತ್ತ ಎಲ್ಲಿದ್ರೂ ಕೂಡ ಒಮ್ಮೆ ಊರಿಗೆ ಬಂದು ಅಥವಾ ಕಳಚೆ ಎನ್ನುವಂತ ವಿಷಯ ಬಂದಾಗ ನಮ್ಮದು ಎನ್ನುವಂತ ಹೆಮ್ಮೆಯಿಂದ ಗರ್ವದಿಂದ ಮಾತನಾಡುವಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಆ ಮಟ್ಟಕ್ಕೆ ಊರನ್ನ ಎತ್ತರಕ್ಕೆ ಬೆಳೆಸಬೇಕು ಎನ್ನುವಂತ ಅಭಿಪ್ರಾಯವನ್ನು ಹೇಳಿ, ಇವತ್ತು ಕ್ರೀಡೆಯಲ್ಲಿ ಸಹಜವಾಗಿ ಗೆಲುವು ಸೋಲು ಎನ್ನುವಂತಹದ್ದು ಇಲ್ಲಿ ಇದ್ದೇ ಇರುವಂತಹದ್ದು. ಅದು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದಕ್ಕಿಂತ ಅಂತಿಮವಾಗಿ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಆದ್ರೆ ಗೆದ್ದಂತವರಿಗೆ ನಾವು ಶುಭಾಶಯವನ್ನ ಹೇಳ್ತಾ, ಯಾರು ಗೆಲ್ಲುವ ಪ್ರಯತ್ನವನ್ನ ಮಾಡಿದ್ದಾರೆ, ಭಾಗವಹಿಸಿದ್ದಾರೆ, ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಗೆಲುವು ತಮ್ಮದಾಗಿಸಿಕೊಳ್ಳುವಂತ ಪ್ರಯತ್ನ ಮುಂದುವರಿಸಿರಿ ಎನ್ನುವಂತ ವಿನಂತಿಯೊಂದಿಗೆ ಎಲ್ಲರಿಗೂ ಕೂಡ ಶುಭಾಶಯವನ್ನ ಕೋರಿ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನ ಗೌರವದಿಂದ ತಾವು ಮಾತನಾಡಲಿಕ್ಕೆ ಅವಕಾಶ ನೀಡಿ ಗೌರವಿಸಿದ್ದಕ್ಕಾಗಿ ಎಲ್ಲ ಸಂಘಟಕರಿಗೆ ನಾನು ಅಭಿನಂದನೆಯನ್ನ ಹೇಳಬೇಕು. ಜೊತೆಗೆ ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಜನಾರ್ದನ್ ಹೆಬ್ಬಾರ್ ಅವರ ತಂಡ ಬೆಂಗಳೂರಿನಲ್ಲಿದ್ದು ಪ್ರಾಯೋಜಕತ್ವವನ್ನು ನೀಡಿದರೂ ಕೂಡ ಸ್ಥಳೀಯವಾಗಿ ಒಂದಷ್ಟು ಜನ ಬಹಳ ಇದನ್ನು ನಿಷ್ಠೆಯಿಂದ ನಡೆಸಿಕೊಂಡು ಬರಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಕ್ರೀಡಾಂಗಣ ಸಜ್ಜುಗೊಳಿಸುವಂತಹದ್ದಿರ್ಬೋದು, ಪ್ರಚಾರ ಇರ್ಬೋದು, ಎಲ್ಲ ದೃಷ್ಟಿಯಿಂದ ಅದು Pramod hebbar ಇರ್ಬೋದು, ರವಿ ಹೆಬ್ಬಾರ್ ಇರ್ಬೋದು, ಶಿವಪ್ರಸಾದ್ ಇರ್ಬೋದು, ರಾಘು ಸೂತ್ರಮನೆ, ಅನೇಕ ಶ್ರೀನಾಥ್, ಯಾರ್ಯಾರೋ ಇಲ್ಲಿ ಸ್ಥಳೀಯವಾಗಿರುವಂಥವ್ರು, ಅವರ ಪ್ರಯತ್ನವೂ ಕೂಡ ಇದು ಯಶಸ್ವಿ ಆಗಲಿಕ್ಕೆ ತುಂಬಾ ಅಷ್ಟೇ ಮುಖ್ಯ ಇದೆ. ಹಾಗಾಗಿ ಎರಡು ಕೈ ಜೋಡಿಸಿದಾಗ ತಪ್ಪಾಳೆ ಆಗ್ತದೆ. ಹಾಗೆ ನಮ್ಮ ಇಲ್ಲಿ ಇರುವಂಥವರು, ಹೊರಗಡೆ ಇರುವಂಥವ್ರು, ಸಂಪನ್ಮೂಲ ಒಂದು ಕಡೆ ಆದರೆ ಶ್ರಮ ಇನ್ನೊಂದು ಕಡೆ, ಎರಡು ಕೂಡಿದಾಗ ಇದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗಿದೆ. ಮುಂದೆ ಇದೇ ರೀತಿಯ ಒಂದು ಒಕ್ಕಟ್ಟಿನಿಂದ ಈ ಕೆಲಸ ಮುಂದುವರಿಯಲಿ ಎನ್ನುವಂಥ ಆಶಯವನ್ನು ಹೇಳಿ ಎಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.